ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತೊಂದು ವಿಭಿನ್ನವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಎಸ್ ವೀಕ್ಷಕರೇ, ಕೇಂದ್ರ ಸರ್ಕಾರ ಒಂದು ಮಹತ್ತರವಾಗಿರುವಂತಹ ನಿರ್ಧಾರವನ್ನ ಕೈಗೊಂಡಿದೆ. ಅತ್ಯಂತ ಸಂತೋಷವಾಗಿರುವಂತಹ ನಿರ್ಧಾರ. ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ GST ಅಂದ್ರೆ ತೆರಿಗೆಯ ಮೇಲೆ ಹೊಸ ರಿಯಾಯಿತಿಗಳನ್ನ ಜಾರಿಗೆ ತಂದಿದೆ. ನೂರ ಎಪ್ಪತ್ತೈದಕ್ಕೂ ಅಧಿಕ ವಸ್ತುಗಳ ಮೇಲೆ ತೆರಿಗೆ ರಿಯಾಯಿತಿಯನ್ನ ದಸರಾ ಉಡುಗೊರೆಯಾಗಿ ಕೇಂದ್ರ ಸರ್ಕಾರ ನೀಡಿದೆ ಅನ್ನುವಂತಹ ವಿಚಾರವು ಎಲ್ಲೆಡೆ ಸುದ್ದಿಯಾಗ್ತಾ ಇದೆ. ಕೇಂದ್ರ ವಿತ್ತ ಸಚಿವೆ Nirmala Seetharaman ಅವರ ನೇತೃತ್ವದ ಸಭೆಯಲ್ಲಿ ಈ ನಿರ್ಧಾರಗಳನ್ನುವಂಥದ್ದು ಪ್ರಕಟಣೆಗೊಂಡಿದೆ. ಕಳೆದ ಒಂದು ಆ ಕೆಲವು ವರ್ಷಗಳ ಹಿಂದೆ GST ತೆರಿಗೆಗಳು ಅನ್ನುವಂಥದ್ದು ಯಾವುದಿತ್ತು, ಅತ್ಯಂತ ಹೆಚ್ಚಿತ್ತು. ಒಂದಷ್ಟರ ಮಟ್ಟಿಗೆ ಇದರ ಆ ಬಗ್ಗೆ ಪರ ವಿರೋಧ ಚರ್ಚೆಗಳು ಕೂಡ ಆಗ್ತಾ ಇತ್ತು. ಇಷ್ಟು ತೆರಿಗೆ ಅಗತ್ಯತೆ ಇದೆಯಾ, ಮಧ್ಯಮ ವರ್ಗದ ಜನರಿಗೆ ತೀರಾ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದಿತ್ತು. ಆದ್ರೆ ಈಗ ದಸರಾ ಉಡುಗೊರೆಯಾಗಿ ಈ ಕೇಂದ್ರ ಸರ್ಕಾರ ಅನ್ನುವಂಥದ್ದು ಬುಧವಾರ ನಡೆಸಿದಂತಹ ಸಭೆಯಲ್ಲಿ ನೂರ ಎಪ್ಪತ್ತೈದಕ್ಕೂ ಅಧಿಕ ವಸ್ತುಗಳ ಮೇಲೆ ತೆರಿಗೆಯ ಏನು ರಿಯಾಯಿತಿಯನ್ನ ಮಾಡುವಂಥದ್ದಕ್ಕೆ ಮುಂದಾಗಿದೆ. ಒಂದೆಡೆಯಲ್ಲಿ ಅತ್ಯಂತ ಸಂತೋಷದ ವಿಚಾರ ಕೂಡ ಹೌದು. ಹಾಗಾದ್ರೆ ಯಾವ ಯಾವ ವಿಚಾರಗಳಲ್ಲಿ ತೆರಿಗೆಯ ರಿಯಾಯಿತಿಗಳನ್ನ ಈ ಕೇಂದ್ರ ಸರ್ಕಾರ ಮಾಡ್ತದೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರುವಂಥದ್ದು. ಬಹುಮುಖ್ಯವಾಗಿ ಒಂದಷ್ಟು ದಿನ ಬಳಕೆಯ ದಿನಸಿ ವಸ್ತುಗಳು ಅಂತ ಹೇಳಿ ಯಾವುದನ್ನ ಕರೆಸಿಕೊಡ್ತೇವೆ, ಇಂತಹ ದಿನ ಬಳಕೆಯ ವಸ್ತುಗಳಿಗೆ ಅತ್ಯಂತ ಕಡಿಮೆ ತೆರಿಗೆಯಲ್ಲಿ ರಿಯಾಯಿತಿಗಳನ್ನ ಮಾಡುವಂಥದ್ದಕ್ಕೆ ಮುಂದಾಗಿದೆ ಅನ್ನುವಂಥದ್ದು. ಇನ್ನು ಈ ದಿನ ಬಳಕೆಯ ವಸ್ತುಗಳನ್ನ ಹೊರತುಪಡಿಸಿ ಯಾವುದೆಲ್ಲ ಈ ಆಸ್ಪತ್ರೆಯ ಪರಿಕರಗಳು, ಔಷಧಿಗಳೆಲ್ಲ ಯಾವುದಿದೆ, ಇದರ ಮೇಲೂ ತೆರಿಗೆಯನ್ನ ತೀರಾ ಕಡಿಮೆ ಮಾಡುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಮತ್ತೊಂದು ಶಾಲಾ ಮಕ್ಕಳ ವಿಚಾರಕ್ಕೆ, ವಿದ್ಯಾರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬುಕ್ಸ್ ಆಗಿರ್ಬೋದು, ಪೆನ್ ಪೆನ್ಸಿಲ್ಗಳಾಗಿರ್ಬೋದು, ಇದರ ವಿಚಾರಕ್ಕೂ ತೆರಿಗೆಯಲ್ಲಿ ಕಡಿಮೆಯನ್ನ ಮಾಡ್ತದೆ ಅಥವಾ ರಿಯಾಯಿತಿಯನ್ನ ಆ ಮಾಡುವಂತಹ ಪ್ರಯತ್ನಕ್ಕೆ ಮುಂದಾಗಿದೆ, ತೆರಿಗೆಯಲ್ಲಿ ಇಳಿಕೆಯನ್ನ ಮಾಡ್ತಾ ಇದೆ. ಇನ್ನು ಇದನ್ನ ಹೊರತುಪಡಿಸಿ Baik ಕಾರುಗಳ ವಿಚಾರಗಳಲ್ಲೂ ಕೂಡ ತೆರಿಗೆಯಲ್ಲಿ ರಿಯಾಯಿತಿಯನ್ನ ಆ ಪಡೆಯುವಂಥದ್ದಕ್ಕೆ ಮುಂದಾಗಿದೆ. Baik ಕಾರುಗಳು ಎಲ್ಲ ಆ Baik ಕಾರುಗಳಲ್ಲ, ಒಂದು ಬೈಕಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಧಾರಣ ತ್ರೀ ಫಿಫ್ಟಿ ಸಿ ಸಿ ವರೆಗಿನ ಬೈಕ್ಗಳಿಗೆ ಮತ್ತು ಕಾರಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರದ ಇನ್ನೂರು ಅಥವಾ ಅದಕ್ಕೆ ಅದರ ವ್ಯಾಪ್ತಿಯೊಳಗೆ ತುಂಬಾ ಲಕ್ಸುರಿ ಕಾರುಗಳಿಗೆ ಅಲ್ಲ, ಬೈಕ್ಗಳಿಗೆ ಸಂಬಂಧಪಟ್ಟ ಹಾಗೆ ತ್ರೀ ಫಿಫ್ಟಿ ಸಿ ಸಿಯಲ್ಲಿ ಅದಕ್ಕಿಂತ ಒಳಗಿರುವಂತಹ ಬೈಕ್ಗಳಿಗೂ ಕೂಡ ರಿಯಾಯಿತಿ, ಮತ್ತೆ ಸಣ್ಣ ಸಣ್ಣ ಕಾರುಗಳಿಗೂ ಕೂಡ ರಿಯಾಯಿತಿಯನ್ನ ನೀಡ್ತಾ ಇದೆ. ಒಂದೆಡೆಯಲ್ಲಿ ಇದು ಜನಸಾಮಾನ್ಯರಿಗೆ ಕೂಡ ಸಂತೋಷದ ವಿಚಾರ, ಮತ್ತೆ ಯಾರೆಲ್ಲ ವ್ಯಾಪಾರಸ್ಥರೆಲ್ಲ ಇದ್ದಾರೆ ಅವರಿಗೂ ಕೂಡ ಒಂದಷ್ಟು ಸಮಾಧಾನಕರ. ಯಾಕಂತ ಹೇಳಿದ್ರೆ ಬೆಲೆ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ಸಂದರ್ಭ ಖರೀದಿ ಮಾಡುವಂತವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಆ, ಮೊನ್ನೆ ನಡೆಸಿದಂತಹ ಸಭೆಯಲ್ಲಿ ನಿರ್ಣಯವಾದಂತಹ ಈ ದಸರಾ ಉಡುಗೊರೆಯ ಪ್ಯಾಕೇಜ್ ಅಂತ ಹೇಳಬಹುದು, ಇದು ಒಂದು ಸಂತೋಷವನ್ನ ತಂದಿದೆ. ಇನ್ನು ಹೆಚ್ಚು ಯಾವುದಕ್ಕೆ ರಿಯಾಯಿತಿ ಇಲ್ಲ ಅಂತ ಹೇಳುವುದಾದ್ರೆ ಈ ಚಿನ್ನ ಆಗಿರ್ಬೋದು ಅಥವಾ ಇಂತಹ ವಸ್ತುಗಳಿಗೆ ರಿಯಾಯಿತಿಗಳಿಲ್ಲ. ಇನ್ನು ತಂಬಾಕು ಪದಾರ್ಥಗಳು ಯಾವುದಿದೆ, ಆ, ಬೀಡಿ ಸಿಗರೇಟುಗಳು ಅಥವಾ ಬೇರೆ ತಂಬಾಕು ಪದಾರ್ಥಗಳಿಗೆ ಇದಕ್ಕೂ ಕೂಡ ರಿಯಾಯಿತಿಯನ್ನ ನಿಷೇಧ ಮಾಡಲಾಗಿದೆ. ಇದರಲ್ಲಿ ಯಾವುದೇ ರೀತಿಯ ತೆರಿಗೆ ರಿಯಾಯಿತಿಗಳನ್ನ ನೀಡಲಿಲ್ಲ. ಇನ್ನು ಆ, ಬೆಲೆ ಬಾಳುವಂತಹ ಬಟ್ಟೆಗಳು, ಇನ್ನು ಲಕ್ಸುರಿ ಕಾರುಗಳು, ಕೋಟಿಗಟ್ಟಲೆ car, ಇಂಥದ್ದಕ್ಕೆ ತೆರಿಗೆಯಲ್ಲಿ ರಿಯಾಯಿತಿಯನ್ನ ಮಾಡಲಿಲ್ಲ. ಸೊ ಸದ್ಯಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆರಡಿಗೆ ಜಾರಿಗೆ ಬರ್ತದೆ. ಯಾವ ವಿಚಾರಗಳಲ್ಲಿ ತೆರಿಗೆಗಳು ಕಡಿಮೆಯಾಗ್ತದೆ, ಯಾವ ವಿಚಾರಗಳಲ್ಲಿ ತೆರಿಗೆ ಹಾಗೆ ಇರ್ತದೆ, ಅಥವಾ ಯಾವ ಯಾವುದಾದ್ರೂ ವಿಚಾರದಲ್ಲಿ ಏರಿಕೆಯಾಗ್ತದೋ ಎನ್ನುವಂಥದ್ದು ಇನ್ನು ಪ್ರಶ್ನಾರ್ಥಕವಾಗಿ ಉಳಿದಿದೆ. ಸದ್ಯಕ್ಕೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತೆರಡಿಗೆ ತೆರಿಗೆಯಲ್ಲಿ ರಿಯಾಯಿತಿಗಳೊಂದಿಗೆ ಪ್ರಕಟವಾಗ್ತದೆ. ಇದು ಕೇಂದ್ರದಲ್ಲಿ ಏನು ದಸರಾ ದಸರಾ ಪ್ಯಾಕೇಜ್ ಅಥವಾ ದಸರಾಕ್ಕೆ ಕೊಡುವಂತಹ ಉಡುಗೊರೆ ಎನ್ನುವ ರೀತಿಯಲ್ಲಿ ಈ ವಿಚಾರಗಳು ಪ್ರಸ್ತಾಪಗೊಂಡಿದೆ. ಏನೇ ಆಗಲಿ, ಜನಸಾಮಾನ್ಯರಿಗೆ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಬೇಕಾಗುವಂತಹ ದಿನಬಳಕೆಯ ವಸ್ತುಗಳಿಗೆ ಅಥವಾ ತೀರಾ ಅಗತ್ಯತೆ ಉಂಟು ಅನ್ನುವಂತಹ ವಸ್ತುಗಳಿಗೆ ಸಾಧ್ಯವಾದಷ್ಟು ಈ GST ಯಾವುದು ತೆರಿಗೆಗಳನ್ನುವಂಥದ್ದು ಕಡಿಮೆಯಾಗಲಿ. ಆದಷ್ಟು ಇದರಿಂದ ಸಮಸ್ಯೆಗಳು ಕೂಡ ಇದೆ, ಒಳಿತು ಇದೆ, ಕೆಡುಕು ಇದೆ. ಹಾಗಾಗಿ ತೆರಿಗೆಗಳು ಕಡಿಮೆಯಾಗಲಿ. ಇನ್ನು ಯಾವುದು ಸಮಾಜಕ್ಕೆ ಕೆಟ್ಟದನ್ನು ಮಾಡುವಂತಹ ಯಾವುದು ತಂಬಾಕುಗಳು ಇತ್ಯಾದಿ ಅದಕ್ಕೆಲ್ಲ ತೆರಿಗೆ ಹೆಚ್ಚಾದ್ರೆ ಏನು ದೊಡ್ಡ ವಿಚಾರ ಅಲ್ಲ. ಅದು ಅದರಿಂದ ಜನರಿಗೇನು ಒಳ್ಳೆಯದನ್ನ ಮಾಡುವಂಥದ್ದಲ್ಲ. ವ್ಯಾಪಾರಸ್ಥರಿಗೆ ಲಾಸ್ ಆಗ್ಬೋದು, ಅದು ಜನರಿಗೆ ಅದು ತೊಡಕಾಗಿ ಪರಿಣಮಿಸುವಂಥದ್ದು ಅದಲ್ಲ. ಆದರೆ ದಿನಬಳಕೆ ವಸ್ತುಗಳಾಗಿರ್ಬೋದು, ಔಷಧಿ ಪರಿಕರಗಳಾಗಿರ್ಬೋದು, ಇದೆಲ್ಲ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಸಿಗುವ ಹಾಗಾಗಲಿ. ಸೆಪ್ಟೆಂಬರ್ ಇಪ್ಪತ್ತೆರಡಿಗೆ ಕಾದು ನೋಡೋಣ ತೆರಿಗೆಯಲ್ಲಿ ಯಾವ ರೀತಿಯ ಮಹತ್ತರವಾದ ಬದಲಾವಣೆ ಆಗ್ತದೆ ಅಂತ ಹೇಳಿ ಅಂತ ಹೇಳ್ತಾ, ಇಂತಹ ಬದಲಾವಣೆ ತಂದಂತಹ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಮಾಹಿತಿ ಇಷ್ಟವಾಗಿದ್ದರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.